ಹಲೋ ಸ್ನೇಹಿತರೆ, ನನ್ನ ಡಿಸ್ಪ್ಲೇ ಹೋದಂಥ ಫೋನ್ಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಡಿಸ್ಪ್ಲೇ ಹಾಕಿಲ್ಲ. ಹೆಂಗಂದ್ರೆ ಬರೋದು ಹೋಗೋದು ಬರೋದು ಹೋಗೋದು ಆಗಾಕತ್ತೈತಿ, ಬಿಟ್ಬಿಟ್ಟ ಮಾತಾಡೋದು ಆಕೈತಿ ನಾನು ಕೂಡ. ಯಾಕಂದ್ರೆ ವಿಡಿಯೋನ ಶೂಟ್ ಆಗಂಗಿಲ್ಲ, ಡಿಸ್ ಡಿಸ್ಪ್ಲೇನ ಆಪ್ರೇಟ್ ಆಗಾಕತ್ತಿಲ್ಲ, ಕಾಣಿಸಂಗಿಲ್ಲ ಏನೋ ಕೂಡ. ಸೊ ಆದರೂ ಕೂಡ ಬಿಡೋದೇನಂತ ಹೇಳಿ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಹೆಂಗೆ ಬರ್ತೈತಿ ಗೊತ್ತಿಲ್ಲ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಹಲೋ ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ಒಂದೊಂದು ಸೆಕೆಂಡಿಗೆ ಕಟ್ಟಾಗತ್ತೈತಿ. ಹೆಂಗದ್ರಿ ಎಲ್ಲರೂ? ನಾನು ನಾನಂತೂ ಆರಾಮಾಗಿದ್ದೀನಿ, ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ಒಂದೊಂದು ಸೆಕೆಂಡಿಗೂ ಕಟ್ಟಾಗತ್ತೈತಿ ಮೊಬೈಲ್. ವಿಡಿಯೋ ಹೆಂಗೆ ಬರ್ತೈತಿ ಗೊತ್ತು. ಸ್ನೇಹಿತರೆ, ನೋಡಿದ್ರಲ್ಲ ಫೋನಿನ ಅವಸ್ಥೆ, ಒಂದು ಸೆಕೆಂಡ್ ಕೂಡ ನಿಲ್ತಾ ಇಲ್ಲ, ಡಿಸ್ಪ್ಲೇ ಫುಲ್ ಹಾಳಾಗ್ಬಿಟ್ಟೈತಿ. ಬಟ್ ಡಿಸ್ಪ್ಲೇ ಹಾಕಿಸ್ಲಿಕ್ಕೆ ಹೋಗಿದ್ದೆ ನಾನು, ಹೇಳಿದೆ ನಿಮ್ಗೆ ಒಂದು ಸಿಕ್ಸ್ ಟು ಸೆವೆನ್ ತೌಸಂಡ್ ಬೇಕಂದರು ಅಂತ ಹೇಳಿಬಿಟ್ಟು. ಮತ್ತು ಇದನ್ನು ನೋಡಿರಿ ಮೆಟ್ಕಟ್ಟಿ, ಅದನ್ನು ಅಮೌಂಟ್ ಆ್ಯಕ್ಚುಲಿ ಅಷ್ಟು ಅಮೌಂಟ್ ನನ್ನ ಹತ್ರ ಇತ್ತು, ಮಾಡಿಸ್ಕೋಬೋದಿತ್ತು. ಬಟ್ ಈಗ ನೋಡ್ತಾ ಇದ್ದೀರಲ್ಲ, ಇಟ್ಟಿಗೆ ಕಲ್ಲು ಮತ್ತು ಈ ಮೆಟ್ಲ ಏನು ತೆಗ್ದಿದ್ವಿ ರೋಡ್ ಸಲುವಾಗಿ, ಈ ಮೆಟ್ಲ ತೆಗೆದಾದ ನಂತರ ತುಂಬಾ ನಮ್ಗೆ ಅಡ್ಡಾಡೋಕೆ ಭಾಳ ತೊಂದರೆ ಆಗಿತ್ತು. ಮೊನ್ನೆ ದಿವಸ ತರುಣ್ ಎತ್ಕೊಂಡು ಬರ್ತಾ ಇದ್ಲವ್ವ, ಇನ್ನೇನು ಸ್ಲಿಪ್ ಆಗ್ತಿತ್ತು ಕಾಲು. ಅದನ್ನು ನೋಡಿ ನಾನು ಡಿಸೈಡ್ ಮಾಡಿಬಿಟ್ಟೆ, ಇಲ್ಲಪ್ಪ ನನ್ನ ಫೋನ್ಗಿಂತನೂ ನನಗೆ ಈಗ ಮೆಟ್ಲದ್ದು ಭಾಳ ಅವಶ್ಯ ಐತೆ ಅಂತ ಹೇಳಿ. ಅದಕ್ಕೋಸ್ಕರ ನೋಡಿರಿ ಮೆಟ್ಲ ಮಾಡ್ಸೋಕ್ಕೆ ಎಲ್ಲ ಮಟೀರಿಯಲ್ ತೊಗೊಂಡು ಬಂದ ತಮ್ಮ ಹೋಗಿ. ಇಟ್ಟಿಗೆ ಬೇಕಂದಿದ್ರು ಒಂದು ನೂರ ಐವತ್ತು ಇಟ್ಟಿಗೆ ಮತ್ತು ದೊಡ್ಡ ಕಲ್ಲನ್ನು ತೊಗೊಂಡು ತರ್ಸಿದ್ದೀನಿ ನಾನು. ಅಂದ್ರೆ ಗಟ್ರ ಬಿಟ್ಟು, ಅಂದ್ರೆ ಚರಂಡಿ ಬಿಟ್ಟು ಮಾಡ್ಕೊಂಡ್ರಾಯ್ತು, ನೀರು ಪಾಸ್ ಆಗಲಿಕ್ಕೇನೋ ಬೇಕಲ್ರಿ, ಹೀಗಾಗಿ ಸ್ವಲ್ಪ ಗಟ್ಟಿಮುಟ್ಟಾಗೇನ ಮಾಡ್ಕೊಂಡ್ರಾಯ್ತು ಅಂಥೇಳಿ ಅದನ್ನು ಕೂಡ ಎಲ್ಲನೂ ತರಿಸಿದೆ. ಇದು ಕೂಡ ಒಂದು ಏಳು ಸಾವಿರ ಖರ್ಚನ ಬಂತು. ಯಾಕಂದರೆ ಎಲ್ಲ ಮುಗಿದಾದ ನಂತರ ನಾನು ಇದನ್ನು ವಿಡಿಯೋನ ವಯಸ್ಸು ಕೊಡಾಕತ್ತೀನಿ, ಅದಕ್ಕೋಸ್ಕರ ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿರಿ. ಮಾಡೋರು ಮಜೂರಿ ಎಲ್ಲ ಮಟೀರಿಯಲ್ದಂದ್ರೆ ಒಂದು ಸೆವೆನ್ ತೌಸಂಡ್ ಬಂತು. ಹೆಂಗಾಗ್ಯದ ಅಂದ್ರೆ ನನ್ನ ಪರಿಸ್ಥಿತಿ ಈಗ ಇನ್ಕಮ್ ಕಡಿಮೆ ಆಗ್ಯದ ಸ್ನೇಹಿತರೆ. ಅಂದ್ರೆ ಬರೋ ಆದಾಯ ಕಡಿಮೆ, ಮೇಲಿಂದ ಮೇಲೆ ಖರ್ಚುಗಳು ಬರ್ತಾ ಇದ್ದಾವೆ. ಲಾಸ್ಟ್ ಮಂತಲ್ಲೇನ ಕಾರಿಂದನೂ ಟ್ಯಾಕ್ಸ್ ಎಲ್ಲ ಡ್ಯೂ ಇತ್ತು, ಹಾಗೇನ ಪಾಸಿಂಗ್ ಕೂಡ ಡ್ಯೂ ಇತ್ತು. ಅದು ಕಾರ್ ಅಂದ್ರೂ ಅದ್ರದ್ದು ಕಂಟಿನ್ಯೂಯಸ್ ಆಗಿ ಬಿಸ್ನೆಸ್ ಇದ್ರೆ ಅಷ್ಟೊಂದು ಬರ್ಡನ್ ಅನ್ಸಂಗಿಲ್ಲ ಸ್ನೇಹಿತರೆ. ಬಟ್ ಬಿಸ್ನೆಸ್ ಫುಲ್ ಅಂದ್ರೆ ಫುಲ್ ಡೌನ್ ಐತಿ. ಇದೇನಂತ್ರೇನು ಟ್ರಾವೆಲದ್ದು ಕಾರಿಂದ ಬಾಡಿಗೆನ ಇಲ್ಲ ಅಂತ ಹೇಳ್ಬಹುದು. ಮೇಲೆ ಅದ್ರ ಮೇಲೆ ಲೋನ್ ಕೂಡ ಐತಿ, ಮಂತ್ಲಿ ಅದರದ್ದೇ ಆದ ಒಂದು ಲೋನನ್ನು ಕಟ್ಟಬೇಕು ನಾನು. ಅದ್ರ ಹೊರತು ಇವು ಇಯರ್ಲಿ ಕೆಲವೊಂದು ಇರ್ತಾವೆ, ಇನ್ಸೂರೆನ್ಸು, ಟ್ಯಾಕ್ಸು, ಪಾಸಿಂಗು ಅವೆಲ್ಲ ಮಾಡ್ಕೋಬೇಕಾಗ್ತೈತಿ. ಅದನ್ನು ಕೂಡ ನಾನು ಲಾಸ್ಟ್ ಒಂದು ಫ ಈ ಮಂತ್ ಫಸ್ಟ್ ವೀಕಲ್ಲೂ ಅದನ್ನು ಕೂಡ ಮಾಡಿದೆ. ಒಂದು ಹನ್ನೊಂದು ಸಾವಿರ ಮಟ್ಟ ಅದ್ರದ್ದು ಖರ್ಚಾಯಿತು. ಇನ್ನೇನು ಬಿಡು, ಹೆಂಗಾರ ಸುಧಾರಿಸ್ಕೊಂಡು ಆರ್ಡರ್ಸ್ ಅಂತೂ ಇಲ್ಲ, ಅಟ್ಲೀಸ್ಟ್ ವಿಡಿಯೋನ ನಾನು ನೀಟಾಗಿ ಮಾಡಿಕೊಂಡು ಕೆಲವೊಂದು ರೆಸಿಪಿನಾದರೂ ಮಾಡಿದ್ರಾಯಿತು ಅಂತ, ಹೆಂಗಾದರೂ ಅದ್ರಾಗಾರ ಒಂಚೂರು ಎರಡು ತಿಂಗಳಿಗೊಮ್ಮೆ ಬರೋ ಸ್ಯಾಲ್ರಿನ ಒಂದು ತಿಂಗಳಿಗೊಮ್ಮೆ ಬರೋ ಹಾಗೆ ಮಾಡಿಕೊಂಡು ದುಡಿದ್ರಾಯ್ತು ಅದ್ರೊಳಗನ ಅಂತ ಅಂದ್ಕೊಂಡು ಏನೆಲ್ಲ ಪ್ಲ್ಯಾನ್ ಹಾಕ್ಕೊಂಡು ನಾನು ಇದ್ದೆ. ಗಣೇಶ್ ಮಹಾರಾಜರಿಗೂ ಅದನ್ನು ಬೇಡ್ಕೊಂಡಿದ್ದೆ ನಾನು ಹಬ್ಬದಲ್ಲಿ. ಆರ್ಡ್ರಸ್ ಅಂತೂ ಈ ಕಡಿಮೆ ಭಾಳ ಅಂದ್ರೆ ಕಡಿಮೆ ಆಗ್ಯಾವು. ನಾನು ಯೂಟ್ಯೂಬನ್ನು ಇಂಪ್ರೂವ್ ಮಾಡ್ಕೊಂಡ್ರಾಯಿತು, ಅಟ್ಲೀಸ್ಟ್ ಒಂದು ಮಂತ್ಲಿ ಒಂದು ಹಂಡ್ರೆಡ್ ಡಾಲರರ ಆಗಲಿ. ಯಾಕಂದ್ರೆ ನಂದು ಟೂ ಮಂತ್ಸಿಗೆ ಹಂಡ್ರೆಡ್ ಡಾಲರ್ ಆಕೈತಿ ಸ್ನೇಹಿತರೆ. ಈ ಸರಿ ಅಂತೂ ಟೂ ಮಂತ್ಸಿಗೂ ಆಗಿಲ್ಲ, ನೆಕ್ಸ್ಟ್ ಮಂತಿಗೆ ನಾ ಬರ್ಬೋದು ಅನ್ಕೋತೀನಿ. ಈ ರೀತಿ ಇರೋದ್ರಿಂದ ಅದನ್ನು ಅಂದ್ಕೊಂಡಿದ್ದೆ ನಾನು. ಆದರೆ ಏನೋ ನಾವು ಅಂದ್ಕೊಳ್ಳೋದೊಂದು ಅದು ಆಗೋದೊಂದು ಅಂತಾರಲ್ರಿ, ಹಾಗಾಗಿ ಫೋನ್ ಡಿಸ್ಪ್ಲೇನ ಫುಲ್ ಅಂದ್ರೆ ಫುಲ್ ಹೋಗಿಬಿಟ್ಟೈತಿ, ಫುಲ್ ಖರಾಬ್ ಆಗೈತಿ ಮೊಬೈಲ. ಏನು ವಿಡಿಯೋ ತೊಗೊಳಕ್ಕೂ ಆಗ್ತಾಯಿಲ್ಲ, ಏನು ನಾ ಇದ್ದಂಥ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಸಾಧ್ಯ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಬಹಳ ಬೇಜಾರಾಗೈತೆ ಅಂತ ಹೇಳ್ಬೋದು. ಹೇಳಿದ್ನಲ್ಲ, ಅದ್ರ ತಕ್ಕಂಥ ಇನ್ಕಮ್ಮು ಅದ್ರ ತಕ್ಕಂಥ ಖರ್ಚಿದ್ರೆ ಹೇಗಾದರೂ ನಿಭಾಯಿಸ್ಬೋದು. ಬಟ್ ಇನ್ಕಮನೇ ಇಲ್ಲ, ಬರೀ ಮೇಲಿಂದ ಮೇಲೆ ಖರ್ಚಂದ್ರೆ ಹೆಂಗೆ ಮಾಡೋದು ಹೇಳ್ರಿ. ಅದಕ್ಕೋಸ್ಕರ ಏನಪ್ಪ ಇದು ಅಂಥೇಳಿ ಒಂದು ದೊಡ್ಡ ಚಿಂತೆ ಹತ್ತೈತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಾ ಅಂದ್ಕೊಂಡೆ, ಮತ್ತು ಇದು ಹಿಂಗಾಯಿತು ಹೋಗಲಿ ಬಿಡು, ಯೂಟ್ಯೂಬನ್ನ ಸ್ಟಾಪ್ ಮಾಡಿಬಿಟ್ರಾಯಿತು ಅಂಥೇಳಿ. ಬಟ್ ನನ್ನೆಲ್ಲ ಪ್ರೀತಿಯ ಸ್ನೇಹಿತರನ್ನು ಕಳ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಅದು ಒಂದು ನನ್ನ ಒಂದು ಕುಟುಂಬ ಅಂತಲೇ ಹೇಳ್ಬೋದು. ನನಗೆ ನನ್ನ ಈ ಕುಟುಂಬದಿಂದ ಸಿಗ್ಲಾರ್ದಷ್ಟು ಪ್ರೀತಿ, ವಾತ್ಸಲ್ಯ ಮತ್ತು ಗೌರವ ಎಲ್ಲನೂ ಎಲ್ಲನೂ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ನನಗೆ ಸಿಕ್ಕೈತಿ ನನ್ನ ಯೂಟ್ಯೂಬ್ ಕುಟುಂಬದಿಂದ. ಹೀಗಾಗಿ ಅವ್ರನ್ನೆಲ್ಲರನ್ನೂ ನಾನು ಕಳ್ಕೊಳ್ಳೋಕೆ ತಯಾರಿಲ್ಲ. ಅದಕ್ಕೋಸ್ಕರ ಪರವಾಗಿಲ್ಲ, ಎಷ್ಟಾದರೂ ಆಗಲಿ ಯೂಟ್ಯೂಬನ್ನ ಕಂಟಿನ್ಯೂ ಇಡಬೇಕಂತ ಡಿಸೈಡ್ ಮಾಡಿಕೊಂಡೆ. ಡಿಸೈಡ್ ಮಾಡಿಕೊಂಡು ಇನ್ನೇನು ಹಾಕ್ಬೇಕು ಅನ್ನೋರಾಗ ವಿಡಿಯೋನ ನಾನು ಕೂಡ ಮಾಡಬೇಕು. ನನ್ನ ರೆಸಿಪಿ ಅಂದರೆ ಇಷ್ಟ ನನ್ನ ಸ್ನೇಹಿತರಿಗೆ, ನಾ ಹೇಗಾದರೂ ಮಾಡ್ಕೋಬೇಕು, ಕಷ್ಟ ಬೀಳಬೇಕು ಅಂತ ಅಂದ್ಕೊಳ್ಳೋದ್ರಾಗ ಅಂದ್ರೆ ಮೊಬೈಲ್ ಕೈ ಕೊಟ್ಟೈತಿ. ಅದಕ್ಕೋಸ್ಕರ ನಿಮ್ಗೆ ವಿಡಿಯೋ ಎರಡು ದಿನಕ್ಕೊಂದು, ಮೊದಲಿನ ಇದ್ದಂಥ ವಿಡಿಯೋನ ಅದನ್ನು ನಾನು ಎರಡು ದಿನಕ್ಕೊಂದು ಅಂದ್ರೆ ಡೈಲಿ ಹಾಕ್ಬಿಟ್ರೆ ಬೇಗ ಖಾಲಿ ಆಗಿಬಿಡ್ತಾವೆ, ಆಮೇಲೆ ಫುಲ್ ಗ್ಯಾಪ್ ಆಗಿಬಿಡ್ತೈತಿ. ಯಾಕಂದ್ರೆ ನನ್ನ ಮೊಬೈಲ್ ಇನ್ನೂ ರಿಪೇರಿ ಆಗಿಲ್ಲ, ರಿಪೇರಿ ಮಾಡ್ಸೋಕ್ಕೂ ಟೈಮ್ ಬೇಕು. ಯಾಕಂದ್ರೆ ನಾನು ಅದನ್ನು ಅಮೌಂಟೆಲ್ಲ ಹೊಂದಿಸ್ಕೊಂಡು ರಿಪೇರಿ ಮಾಡಿಸ್ಕೊಂಡು ಮಾಡೋ ಮಟ್ಟ ಅಂದ್ರೆ ಲೇಟ್ ಆಕೈತಿ ಅಂಥೇಳಿ ಎರಡು ದಿನಕ್ಕೊಂದು ವಿಡಿಯೋನ ನಾನು ಮೊದಲಿನ ಮಾಡಿದಂಥ ವಿಡಿಯೋನ ಎರಡು ದಿನಕ್ಕೊಂದು ಬಿಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಎಲ್ಲರೂ ಅರ್ಥ ಮಾಡ್ಕೊಳ್ತೀರಿ ಅಂದ್ಕೊಳ್ತೀನಿ. ಯಾಕಂದ್ರೆ ನನ್ನ ಪರಿಸ್ಥಿತಿ ನಿಮ್ಗೆ ಮೊದಲಿಂದನೂ ಗೊತ್ತನೇ ಐತಿ. ಏನೋ ಒಂದು ಈಗ ಏನೋ ಕೈ ಹಿಡ್ದಿತ್ತು, ಅದು ಕೂಡ ಈಗ ಸ್ವಲ್ಪ ಅದು ಕೂಡ ಇಲ್ದಂಗೆ ಆಗೈತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇಲ್ಲ ಪರವಾಗಿಲ್ಲ, ನಾನೇನು ಜೀವನದ ಜೊತೆ ಹೋರಾಟ ಮಾಡೋಕೆ ರೆಡಿನ ಅದೇನಿ. ಯಾಕಂದ್ರೆ ನಾನು ಈಗಲ್ಲ ನನಗೆ ಕಷ್ಟ ಅಂದ್ರೆ ಮೊದಲಿಂದನೂ ಕಷ್ಟ, ಇದ್ರಕಿನ್ನ ಇನ್ನೂ ಕಷ್ಟಗಳನ್ನ ನೋಡಿ ಬಂದಾಕಿದ್ದೀನಿ. ಹೀಗಾಗಿ ಧೈರ್ಯಲ್ಲೇ ಮುನ್ನುಗ್ಗಕ್ಕೂ ರೆಡಿ ಇದ್ದೀನಿ. ಆದರೆ ಕೆಲಸ ಇರ್ಬೇಕಷ್ಟೆ, ನನ್ನ ಕೈಯಾಗ ಕೆಲಸ ಇರಬೇಕು, ನಾ ಕೆಲಸ ಮಾಡೋಕೆ ರೆಡಿ ಇದೀನಿ. ಬಂದಂಥ ಆದಾಯ ಎಷ್ಟರೇ ಇರಲಿ ಅದನ್ನು ಹೆಂಗಾರ ನಿಭಾಯಿಸ್ಕೊಂಡು ನನ್ನ ಸಾಲ ತೀರಿಸ್ಕೊಳ್ಳೋಕ್ಕೂ ರೆಡಿ ಇದ್ದೀನಿ. ಅದನ್ನೇ ದೇವರಲ್ಲಿ ನಾನು ಕೂಡ ಬೇಡ್ಕೊಳ್ತೀನಿ ನೋಡಿರಿ. ಸೊ ಇದೆಲ್ಲ ನಡೀತಾ ಇದ್ರೆ ಒಳಗಡೆ ಒಂದು ಸ್ವಲ್ಪ ಹಾಗಲಕಾಯಿ ಇತ್ತು, ಅದನ್ನು ಹುರಿತಾ ಇದ್ದೆ ಮಧ್ಯಾಹ್ನ ಊಟಕ್ಕೆ.
ಊಟದ ಜೊತೆಗೆ ತಿಂದ್ರಾಯಿತು ಅಂತ ಹೇಳಿಬಿಟ್ಟು. ಯಾಕಂದ್ರೆ ಹೊರಗಡೆ ಕೆಲಸ ಮಾಡ್ತಾಯಿದ್ರಲ್ಲ, ಅದನ್ನು ನೋಡ್ಕೋತಾ ನಾನು ಹಾಗಲಕಾಯಿನ ಹೆಚ್ಚಿ ಫ್ರೈ ಮಾಡಿಕೊಂಡು ಊಟ ಗೀಟ ಮಾಡಿ, ಇದು ಸಾಯಂಕಾಲ ನೋಡಿರಿ. ಒಮ್ಮೆ ಸಾಯಂಕಾಲನ ನಾನು ನಿಮ್ಗೆ ಎಲ್ಲ ರೆಡಿ ಆದಮೇಲೆ ಇದನ್ನು ತೋರಿಸ್ತಾ ಇದ್ದೀನಿ. ಒಂಚೂರು ಗಟ್ರನು ಒಂಚೂರು ನೀರು ಪಾಸಾಗೋ ಹಂಗೆ ಮಾಡಿಸಿ ನಾನು ಈ ಥರ ಮೆಟ್ಲನ ಮಾಡಿಸ್ಕೊಂಡೆ ನೋಡಿರಿ ಸ್ನೇಹಿತರೆ. ಹೆಂಗಾಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ಈ ರೀತಿಯಾಗಿ ಇದೊಂದು ದೊಡ್ಡ ಕೆಲಸನೇ ಇತ್ತು ರೀ ಸ್ನೇಹಿತರೆ. ಯಾಕಂದ್ರೆ ಭಾಳ ತ್ರಾಸಾಗಿತ್ತು ಅಡ್ಡಾಡಕ್ಕೆ. ನೀವು ಹೇಳ್ತಾನೆ ಇದ್ರಿ ಸಾಕಷ್ಟು ಜನ, ಇಲ್ಲ ಮೊದಲು ಅದನ್ನು ಮಾಡಿಸ್ರಿ, ಮೊದಲು ಅದನ್ನು ಮಾಡಿಸ್ರಿ ಅಂತ ಹೇಳಿ. ಅದಕ್ಕೋಸ್ಕರ ನೋಡಿರಿ. ಮತ್ತು ಬಟ್ಟೆನೂ ತೊಳೆದು ಹಾಕಿ ಹೋಗ್ಯಾಳ ಕಾವೇರಿ, ಅದನ್ನು ಕೂಡ ಶೇರ್ ಮಾಡಾಕತ್ತೀನಿ ನಿಮ್ಮ ಜೊತೆಗೆ. ಬಟ್ಟೆ ತೊಳೆದು ಹಾಕಿ ಡ್ಯೂಟಿಗೆ ಹೋಗ್ಯಾಳಾಕಿ. ನಾನು ಇದನ್ನು ಮಾಡ್ತಾ ಇದ್ರಲ್ಲ, ಇದನ್ನು ಹೊರಗಡೆ ನೋಡ್ಕೊಳ್ತಾ ಮತ್ತು ಅವ್ರಿಗೊಂಚೂರು ಚಹಾ ನೀರು ಇರ್ತದಲ್ರಿ, ಪಾಪ ಕೆಲಸ ಮಾಡ್ತಿರ್ತಾರೆ, ಅದನ್ನು ನೋಡ್ಕೋತಾ ಇದ್ದೆ. ಹಾಗೆ ನಮ್ಮ ತುಳಸಿ ಮತ್ತು ನೋಡಿರಿ ಅಲ್ವಿರಾ ಮತ್ತು ಏನಪ್ಪ ಅಂದ್ರೆ ಬಾಸ್ಪತ ಅಂತ ಕೂಡ ಕರೀತಾರೆ, ಬಿರಿಯಾನಿ ಎಲೆ ಅಂತ ಕೂಡ ಕರೀತಾರೆ ಇದನ್ನು. ಈ ಎಲೆ ಹಾಕಿ ನಾವೇನಾದರೂ ರೈಸ್ ಮಾಡಿದ್ರೆ ಮಸ್ತ್ ಪರಿಮಳ ಬರ್ತೈತಿ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರ್ತೈತಿ ನೋಡಿರಿ. ಅದನ್ನು ಹಚ್ಚಿದ್ವಿ ನಾವು, ಇತ್ತಿತ್ಲಾಗ ಚೆನ್ನಾಗಿ ಬೆಳೆದೈತೆ ಅಂತ ಹೇಳ್ಬೋದು. ಅದರೊಳಗೆ ಒಂದು ಅಲ್ವಿರಾ ಗಿಡ ಕೂಡ ಐತಿ. ಮತ್ತು ನಮ್ಮ ತುಳಸಿ, ಕೃಷ್ಣ ತುಳಸಿ, ರಾಮ ತುಳಸಿ ಎರಡೂ ಕೂಡ ಹಚ್ಚಿದ್ದೀವಿ. ಸಮೃದ್ಧವಾಗಿ ಬೆಳೆದಾಳ ತುಳಸಿ. ಇದೇ ರೀತಿಯಾಗಿ ಸಮೃದ್ಧವಾಗಿ ನಗ್ನಗ್ತಾ ಹಸಿರು ಹಸಿರಾಗಿರಲಿ ಅಂತ ಕೇಳ್ಕೊಳ್ಳೋದು ನೋಡ್ರಿ. ಯಾಕಂದ್ರೆ ಆಕಿ ಎಷ್ಟು ಹಸಿರಾಗಿ ಬೆಳೀತಾಳ, ಎಷ್ಟು ಸಮೃದ್ಧಿಯಿಂದ ಬೆಳೀತಾಳ, ನಮ್ಮ ಮನೆಗೆ ಒಳ್ಳೇದಂತ ಹೇಳ್ಬೋದು. ಅದಕ್ಕೋಸ್ಕರ ಮತ್ತು ಮುಂದಿಂದೆಲ್ಲ ಅಷ್ಟೊಂದು ನೀಟ್ ಆದಮೇಲೆ ಮತ್ತು ಪಕ್ಕದಲ್ಲಿ ಭಾಳ ಅಂದ್ರೆ ಭಾಳ ಕಸ ಬೆಳೆದಿತ್ತು. ಮತ್ತು ಅವ್ರೇನು ಮೆಟ್ಲದ ಕೆಲಸ ಮಾಡಿದ್ರಲ್ಲ, ಅವ್ರಿಗೆ ಹೇಳಿದ್ವಿ, ಯಾರಾದರೂ ಈ ಥರ ಕಸ ಸ್ವಚ್ಛ ಮಾಡೋರಿದ್ರೆ ಹೇಳ್ರಿ ಅಂತ ಹೇಳಿ ಅವರು ಕೂಡ ಕರೆಸಿದ್ರು. ಅವ್ರು ನೋಡ್ರಿ ಈ ಕಡೆದೆಲ್ಲ ಕಸ ತೆಗೀತಾ ಇದ್ದಾರೆ, ನೋಡ್ತಾ ಇರ್ಬೋದು. ಮತ್ತು ಇದು ಕಟ್ ಕಟ್ಟ ನಿಮ್ಗೇನಂತ ಇದು ನನ್ನ ಡಿಸ್ಪ್ಲೇ ಹೋದಂಥ ಮೊಬೈಲ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಕಟ್ ಕಟ್ ಆಗ್ತೈತೆ ನೋಡ್ರಿ, ಈ ಥರ ಡಿಸ್ಪ್ಲೇ ಹೋಗ್ಬಿಟ್ಟೈತಿ ಸ್ನೇಹಿತರೆ, ಏನು ಕಾಣಿಸಂಗೇನೆ ಇಲ್ಲ. ನಾನು ಕೂಡ ಇನ್ನೂ ಎಡಿಟ್ ಮಾಡಿ ಕೂಡ ನಿಮ್ಗೆ ಅದನ್ನು ತೋರಿಸ್ತಾ ಇದ್ದೀನಿ. ಈ ಕಡೆದು ಫುಲ್ ಎಲ್ಲ ಕಸ ಭಾಳ ಅಂದ್ರೆ ಭಾಳ ಬೆಳೆದಿತ್ತು. ಅಲ್ಲಿದು ಚರಂಡಿನೂ ಕಾಣಿಸ್ತಾ ಇದ್ದಿಲ್ಲ ನೋಡ್ರಿ. ಹೀಗಾಗಿ ಮತ್ತು ಹಿಂದ್ಗಡೆ ಏನು ಕಿಚನ್ ಐತಲ್ರಿ ನಮ್ದು, ಆ ಕಿಚನ್ ವಿಂಡೋ ಕಡೆನೂ ಸಿಕ್ಕಾಪಟ್ಟೆ ಕಸ ಬೆಳೆದಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಬಿಡ್ರಿ, ಸ್ವಚ್ಛ ಆಗಲಿ ಅಂಥೇಳಿ ಅವ್ರಿಗೆ ಕೂಡ ನಾವು ಕರೆಸಿದ್ವಿ. ಅವರು ಕೂಡ ಅದನ್ನು ಮಾಡ್ತಾಯಿದ್ರು ಸ್ನೇಹಿತರೆ. ಅವತ್ತಿನ ದಿನದ ವಿಡಿಯೋ ಇಷ್ಟೊಂದಾಗಿತ್ತು ನೋಡ್ರಿ. ಇನ್ನು ನೆಕ್ಸ್ಟ್ ಡೇ ಏನೈತಲ್ಲ, ನಾವು ನಮ್ಮ ತಾಯಿಯವ್ರ ಮನೆಗೆ ಬಂದ್ವಿ ಬೆಳಗ್ಗೆ ಬೆಳಗ್ಗೆನೆ. ಯಾಕೆ ಬಂದೀವಿ, ಏನು ಬಂದೀವಿ ನಿಮಗೆ ಹೇಳ್ತಾ ಹೋಗ್ತೀನಿ. ಸಂಡೇ ಇದು ಇದು ಸಂಡೇ ದಿವಸ, ಸೊ ನಿಮ್ಗೆ ಹೇಳ್ತಾ ಹೋಗ್ತೀನಿ ಬರ್ರಿ ಸ್ನೇಹಿತರೆ. ಅಂದ್ರೆ ನಾನು ನರಗುಂದಕ್ಕೆ ಹೋಗಿದ್ದು ಇದ್ರ ಹಿಂದಿನ ಸಂಡೇ, ಇದು ನೆಕ್ಸ್ಟ್ ಸಂಡೇ ನೋಡ್ರಿ. ಯಾಕಂದ್ರೆ ಮೊಬೈಲ್ ಖರಾಬ್ ಆಗಿದ್ದಕ್ಕೆ ಯಾವ ವಿಡಿಯೋನ ಹಾಕಿದ್ದಿಲ್ಲ ನಾನು. ಎಂಟು ದಿನದ ನಂತರ ಅದೇ ಡಿಸ್ಪ್ಲೇ ಹೋದ ಮೊಬೈಲನ್ನು ಗುದ್ದಾಡಿ ಈ ಥರದ ಒಂದಿಷ್ಟು ವಿಡಿಯೋನ ತಗೊಳ್ತಾ ಇದ್ದೀನಿ. ಬರ್ರಿ, ಯಾಕೆ ಬಂದೇವೆ ಅನ್ನೋದು ನಿಮ್ಗೆ ಹೇಳ್ತಾ ಹೋಗ್ತೀನಿ. ತುಂಬಾ ವಿಶೇಷವಾದ ದಿವಸ ಐತಿ ಇವತ್ತು. ಏನಪ್ಪ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ.
ಏ ಅಮ್ಮನ್ ಕೂಡ ಬುಷ್ ಮಾಡು ನೀನು. ಏ ಮಾಡು ಮತ್ತೆ.
ಬೀಡ ಹುಡುಗನ್ ಇಷ್ಟೊತ್ತಿಗೆ.
ಏನು ಮಾಡತ್ತೀರಿ?
ನಾವ್ರೀ ಉಪ್ಪಿಟ್ಟು ಮಾಡತ್ತೀವಿ. ಬಂದ್ರೆ ನೀವು ವಿಡಿಯೋ ತೊಗೊಳತ್ತೀರಿ.
ಹ್ಞೂ.
ಅಯ್ಯೋ ಅಲ್ಲೇ ಅಯ್ಯೋ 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 ಅಯ್ಯೋ.
ಹಾಯ್ ಮಾಮ, ಹಾಯ್ ಹಾಯ್ ಮಮ್ಮ.
ಚೀ ಬರ್ಮಕ್ಳು ಇಟ್ಕೊಂಡು
ಹಾಯ್ ನಡೀತದೆ.
ಹೊರಮಕ್ಕಳೇನು ತೋರಿಸೋದು
ಸಣ್ಣವದಾನ ಸಣ್ಣವದಾನ ಸಣ್ಣ.
ವಿಡಿಯೋ ಬೇರೆದವ್ರು ಮಾಡತ್ತಾರ ಇವ್ರು,
ನೋಡ್ರಿ ಫ್ರೆಂಡ್ಸ್, ನಾನು ಮಾಡತ್ತೇನೆ ರೀ ವಿಡಿಯೋ.
ಯಾರಂತ ಗೊತ್ತಿಲ್ಲ ರೀ.
ಅಯ್ಯಯ್ಯ,
ಈಗ ಬರ್ಕೊಂಡ್ ಕುಂದ್ರಬೇಡ. ಜಳಕ.
ಅದ ಉಪ್ಪಿಟ್ಟು ಹಾಕಕ್ಕೆ ನಿಮ್ಗೆ ಹಾಕ್ಲಾರಿ?
ಹಾಕೊಂಡಿ ಸರ್
ಬಾ ಗುಡಿಗೆ ಹೋಗ್ಬರೋಣ ಬಾ.
ಬಿಟ್ಟು.
ಅದ್ರಾಗ ಇದು ನೋಡ್ರಿ.
ಹಿಂದಿನ ರೂಮ್ನಾಗ ಅದ ಅಂತ ನೋಡು.
ಹಾ, ಏನ್ ಹಿಡ್ಕೋತೀನಿ ಸರ್ವ.
ಹಾಯ್ ಫ್ರೆಂಡ್ಸ್, ನಾಷ್ಟ ಮಾಡಿ ಬರ್ರಿ.
ಹ್ಞೂ
ಚಲ್ತಿ ನಾ ಹಿಡ್ಕೋತೀನಿ.
ಉಪ್ಪಿಟ್ಟು.
ತೊಂಬಲ್ ನಾ ಹಿಡ್ಕೋತೀನಿ.
ತೋರಿ.
ತನು
ಹ್ಞೂ ಗಟ್ಟಿ ಹಿಡ್ಕೋಬೇಕಾ? ಬೀಳಿಸ್ಬಾರ್ದ, ಗಟ್ಟಿ ಹಿಡ್ಕೋ.
ಬಿಟ್ಟು ಹೋಗ್ಬೇಕಿಲ್ಲ.
ಹೋಲ್ ಬಿಡ, ಕರ್ಕೊಂಡು ಹೋಗ್ಲಿ, ಕರ್ಕೊಂಡು ಹೋಗ್ಲಿ ಬಿಡು.
ಬಿಟ್ಟು ಹೋಗ್ಬೇಕಿಲ್ಲ. ಅವ್ನು ಜಗ್ಗಾಡಕತ್ತಾನ.
ಬಿಡು.
ಉಳ್ದಿದಾಸು ಅಡಿಕೆ ಅದಾವ ಉಳ್ದಾವ.
ಹಿಂಗ ತಿಂಗಳು ಬೀಳ್ತೈತಿ. ನಾ ತಾಯಿ ಹಿಡ್ಕೋತೀನಿ.
ತಿನ್ನಾಕ ಹಾಕಿಲ್ರಿ ಈಗ ಅವ್ರಿಗೆ. ಈಗ ಉಳ್ದಿದ್ದು ಚಂದ ತಿನ್ರಿ ಅಡಿಕೆ ಹಾಕಿಲ್ರಿ. ಅಲ್ಲಿ ಮಾಡ್ತಾರೆ.
ನೀವು ಹಾಕೋರಿ, ಅವಾಗೂ ಹಾಕಿ, ನೀನು ಹಾಕೋ.
ಅಲ್ಲೇ
ಹಾಂ
ಏ ಅಂತ ಹಾಲು ಬರ್ರಿ, ಅದು ನಾಷ್ಟ ಮಾಡ.
ನೀ ಮತ್ತೆ ನಾ ಕೇಳಿದ್ರು ಅಲ್ಲೇ ಅಂದಲ್ಲ.
ತಿಂದು ಬಡ ಬಡ ತಿಂದು ಮುಂದಿನ ಕೆಲಸ ಮಾಡಕ್ಕೆ ಬರ್ತದೆ. ನಾಷ್ಟಾದ ಮುಗಿಸ್ರಿ. ಉಪ್ಪಿಟ್ಟು ಆರ್ತಂದ್ರೆ ತಿನ್ನಾನ ಆಗೋದಿಲ್ಲ ಅದು.
ಚಿನ್ನು ಸ್ಮಾರ್ಟ್ ಆಗಿಲ್ಲಿ ಇವತ್ತು ಜಳಕ ಮಾಡಿದೇನೆ?
ಇನ್ನ ಜಳಕ ಮಾಡಿದ್ರಿ.
ಇದೇನು ಹೊಸ ಡೈಲಾಗ್ ಆಗಿದ್ಲಪ್ಪ.
ಎಷ್ಟು ಗಂಟೆಗೆ ಬಂದೀನಿ ಟ್ಯೂಷನಿಂದ?
ಹಾಕಿಲ್ಲ ಇಲ್ಲ ಸೇರಿಸ್ತಾರೆ.
ಇವ ಎಲ್ಲ ಕತ್ಲು ಮಾಡತ್ತಿಲ್ಲ ಹಾಕಿ ಹಾಕಿ.
ಯಾಕೆ ಹಚ್ತಿರ್ತಾರೆ?
ಅಲ್ಲಿ ಹಿಂದೆ ಹೋಗ್ಬಿಟ್ಟ, ಹಿಂದೆ ರೂಮ್ನಾಗ ಹಿಂಗೆ ಬಾಯ್ ಮಾಡಿ.
ಬೇಡ.
ಕೊಡ್ಲಿ. ಅಲ್ಲ, ಹೂ ತಗೊಂಡ ಬಂದಿದ್ರಂತ, ಹೂ ತರ್ಬೇಕಿಲ್ರಿ ನೀವು?
ನಾನು ಅಳ್ಗ್ಯಾಡಿದ್ದಿ ಮತ್ತು
ಎಂಬತ್ತು ರೂಪಾಯಿ ಮಾರ.
ಬಿಳಿ ಹೂವ್ರಿ.
ದೂರ ನಿಂದ್ರೆ ಚಂದಾಗಿ ಹಿಂಗೆ ಕೈ ಮಾಡಿ ಹಿಂಗೆ ಬಾ, ಇಲ್ಲಿ ಬಾ, ಇಲ್ಲಿ. ಹಾಂ, ಹಿಂಗೆ. ಹಾಂ, ವಾವ್. ಹಾಂ, ಹೊಳಸ್ ಕೈ
ಇನ್ನು ಮತ್ತೆ ಇನ್ನೂ ಹತ್ತತಿ.
ಸೀದಾ ಮಾಡು ಕೈ.
ಇನ್ನೂ ಹತ್ತತಿ.
ನೋ ತಗೊಂಡೇನಿ, ಸೀದಾ ಮಾಡು. ಸೀದಾ ಸುಮ್ಮನೆ ಇಲ್ಲ ಒಂದು ಕಡೆ. ಹ್ಞೂ
ನಾನು ನಾನು ನಾನು
ತನು ತನುನ್ ಮೆಹಂದಿ.
ತಗೊಂಡೆ.
ತಕ್ಕೊಳತ್ತೇನೆ.
ಭಾಳ ಆತ್ ನೋಡ್ಲಿ ಪೇಟೆ.
ಹೌದು.
ಒನ್ ಒನ್ ಒನ್.
ತನಿಯ.
ನೀನ ಕೆಡಿಸ್ಕೋತೀನಿ ನೋಡ ಮೆಹಂದಿ ಹಂಗೆ ಹಿಂಗೆ ಮಾಡಿ.
ನಿನ್ ನಿಂದು ಕಿಬ್ಬಿ ಕಾಣ್ ಕೇಳ್ಸ್ಕೊಂಡು ನನಗೆ ಕೇಳಿಸ್ಬೇಡ. ನಮ್ಮ ಮನಸ್ಸು ಬಿಡ್ತೈತೆ ಕೇಳ್ತಂದು ಒರೆಸ್ಕೊಂಡ್ಬಿಡ್ತೇನೆ.
ತೋರ್ಸು.
ಇಳಿಸ್ ಇಳಿಸ್ ಇಳಿಸ್, ಈ ಕಡೆ ಇಳಿಸ್
ನಾ ಫೋನ್ ಸಾಕೀಗ.
ಸಾವಕಾಶ.
ಕೆಳಗಿಡಲ್ಲ.
ಹಾಂ, ಇಡು, ಇಲ್ಲೇ ಇಡು.
ಬಂದಿರಿ ಕಸ. ಫೋನ್ ಹಿಡ್ಕೊಂಡು.
ಅಲ್ಲ, ನೀರೈತ ನೋಡು, ಕುದ್ದೈತಿ, ನೀರೈತ ನೋಡು ಒಳಗೆ.
ಇನ್ನೊಂದು ಆಗ್ಬೇಕಿತ್ತಲ್ರಿ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಕರೆಕ್ಟ್ ಐತಿ, ತಳ ಹಿಡಿಯತೈತೆ ಅದು. ಮುಚ್ಚಿ ಬಿಡು.
ಚಿನ್ನು ಮೆಹಂದಿ ಕಕ್ಕ ವಾಚಿ ಬರಾತಿತ್ತನ್.
ಹೌದನ್ನ
ಹೌದಾ ಅಂತ ಹೇಳಿ ಕಾಕಾ ವಾಸನೆ.
ನಿನ್ನ ಮೂಗು ಹಂಗೈತಿ, ಏನು ಮಾಡೋದನ್ನ?
ನಾವು ಇದು ಹಚ್ಚೋರಿದ್ದೀರಿ.
ಮಮ್ಮಿ, ಮನೆಗೆ ಹೋಗಿ ಬರ್ಬೇಕಂತ ನೋಡಕ್ಕೆ ಹೇಳತ್ತಾನ.
ಮಮ್ಮಿ ಬಂದಾಳ, ಹೋಗಿ ಬರೋಗ. ಕೇಳಾತಿದ್ಲ ಆಗೆಲ್ಲ ನಿನಗಕಿ. ಹೋಗು, ಬ್ಯಾಗ್ ಒಯ್ಯಿ. ಆಗೆಲ್ಲ ಕೇಳಾತಿದ್ಲ ಮಮ್ಮಿ, ಟ್ಯೂಷನ್ಗೆ ಹೋಗ್ಯಾನ ಅಂತ ಹೇಳೇವಿ. ಗುಂಡೆ ತರ್ರಿವ ಸಾರು.
ನಮ್ಮ ಮಮ್ಮಿ ಅಂದಿಲ್ಲ, ನಿಮ್ಮ ಮಮ್ಮಿ ಅಂದಿಲ್ಲ.
ಹಾಂ, ನಮ್ಮ ಮಮ್ಮಿ.
ಏನು?
ಏನ
ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಕ್ವಾಂಟಿಟಿಯಲ್ಲಿ ರೈಸ್ ಮತ್ತು ಸಾಂಬಾರು ಮಾಡಿದ್ವಿ ಅಂತ ಹೇಳಿ. ಮನ್ಯಾಗ ಏನೈತಪ್ಪ ಇವತ್ತು ವಿಶೇಷ ಐತಿ, ಮತ್ತು ಎಲ್ಲರೂ ಗೆಸ್ಟ್ ಬರೋರು ಇದ್ದಾರೆ ನಮ್ಮ ಮನೆ ಒಳಗೆ, ಅಂದ್ರೆ ನಮ್ಮ ತಾಯಿ ಮನೆಗೆ. ಸೊ ನಾವಂತೂ ಬೆಳಗ್ಗೆ ಬೆಳಗ್ಗೆನ ಬಂದುಬಿಟ್ಟಿವಿ. ನಾನು ಒಂದು ಡ್ರೆಸ್ ತೊಗೊಂಡು ಬಂದೀನಿ, ನಂತರ ಹಾಕ್ಕೊಂಡ್ರಾಯ್ತು ಅಂಥೇಳಿ. ಇನ್ನೇನು ಮಗಳಿಗೂ ಹೇಳ್ತಾ ಇದ್ದೆ, ಹೋಗಿ ರೆಡಿಯಾಗಿ ಬರೋಗು ಅಂತ ಹೇಳಿಬಿಟ್ಟು. ತಂಗಿನೂ ರೆಡಿ ಆಗ್ತಾಯಿದ್ಲು, ಅದಕ್ಕೆ ಆಕಿನಿಗೂ ಹೇಳಿದೆ, ಮಗನಿಗೂ ಕಳಿಸಿದ್ದೀನಿ ಈಗ. ಮತ್ತು ಕಾವೇರಿನೂ ಕರ್ಯಾಕೆ ಹೋಗ್ಯಾನ ನಮ್ಮ ತಮ್ಮ, ಸ್ವಲ್ಪ ಒಂದೆರಡು ತಾಸು ಬಂದು ಹೋಗಂದಿದ್ರು ಆಕಿಗೆ. ಆಕಿನೂ ಬರ್ತಾಳೆ ನೋಡ್ರಿ. ಏನು ವಿಶೇಷ? ಅಲ್ಲ ಅಕ್ಕಮ್ಮ ಕೊಡ್ರಿ.
ಕಾಲ್ ತಗೋ ಪ್ರತೀಕಲ್ಲ, ಅದು ಅದ ನೋಡು, ಅಲ್ಲಿ ಅದ ನೋಡ ಅದ.
ಅಮ್ಮಾರ್ ಬರ್ಲಿಲ್ರಿ ಆಂಟಿ?
ಯಾರು ನೋಡಲ್ಲ, ಸಮೂ ಬಂದು ನೋಡಲ್ಲ.
ಸಾವ್ಕಾಶ ಯಾಕ ಗ್ಯಾಸ್ ಅದ ಐತಿ ನೋಡಿ.
ಸಮೂಗ್ ತೋರ್ಸು, ತೋರ್ಸ್ ಮೆಹಂದಿ ಸಮೂಹ
ಬ್ಯಾಟ್ ತಗೋ ತೋರಿಸ.
ತೋರ್ಸೋಗ.
ಪ್ರದೀಪ್, ಕಾಲ್ ತಗೊಂಬರೋ, ನೀರು ಅದ ನೋಡು.
ಹೋಪ ಅಲ್ಲಿ ಹೊರಗೆ ನಳ ಆಯ್ತು ನೋಡಿ. ಅಕ್ಕಗೆ ತೋರ್ಸು ಮೆಹಂದಿ. ನಿಮ್ಮ ಫ್ರೆಂಡ್ ಇಲ್ಲ ಆಕಿ
ಅಮ್ಮ ಅಮ್ಮ ಫೋನ್ ಹಚ್ಚಿದ್ರನೆ?
ಹಾ, ಬರತ್ತಾರ ಗಾಡಿ.
ಮನ್ಯಾಗದಾನ?
ಬಿಟ್ಟ.
ಹ್ಞೂ
ಇದು ಸಾಂಬಾರ್ ಸಾಕು ಇಷ್ಟು.
ನೋಡೋ ಬೇ, ಸಾರು ಅಷ್ಟು ಸಾಕನ?
ಮತ್ತೆ ಅಕ್ಕಿ ಅಕ್ಕಿನ ಕೊಡೋಕಿ.
ಇಷ್ಟು ಹಾಕ್ಬೇಡ, ಒಂದು ಅರ್ಧ ಹಾಕದ್ರಾಗ ಬೆಲ್ಲ ಹಾಕ.
ಏನು ಮೆಹಂದಿ ಹಚ್ಕೊಂಡು
ಇನ್ನೊಂದು ಹಾಕ್ತೀನಿ, ಮತ್ತು ನೀರು ಸಾಕ್ಬೇ.
ಏನ್ ಮಾಡ್ತಾರೆ ಇವತ್ತ?
ಹಾಕ್ಬೇಕಿಲ್ರಿ ಸಾಂಬಾರ್.
ಮೆಹಂದಿ ಯಾರು ಹಚ್ಚಿದ?
ಪ್ರತಿ ನೀವಂತ.
ಚಿನ್ನು ಅಕ್ಕ. ಆ ಚಿನ್ನು ತಿನ್ನತಾನ.
ಈಗ ಹಚ್ಚಿಸ್ಕೊಂಡಾಳ, ಈಗ ಹಚ್ಚಿಸ್ಕೊಂಡು ತೊಳ್ಕೊಂಡ್ಲಾಗ್ಲೆ
ಹೌದಾ? ತರುಣ.
ಮಕ್ಕೊಂಡೈತಿ ಈಗ. ಹ್ಞೂ ಹಲೋ, ಹಾಂ ನೀವ ಲಾಸ್ಟ್.
ದೀಡ್ ವರ್ಷಕ್ಕೆ ನಾವು ಫಿಕ್ಸ್ ಮಾಡಬೇಕು. ಈಗ ಕೇಳತ್ತಿ.
ಬೀಗ್ರ ಆಮೇಲೆ ಬರ್ತಾರ, ಮನೆಯೊಳಗೆ ನೀವ ಲಾಸ್ಟ್.
ತೆಗಿಬೇಡ ಅದನ್ನು, ಗಟ್ಟಿ ಇಟ್ಕೋ. ತೆಗೆದು ಹಾಕೋದು ಮಾಡಬಾರ್ದು.
ನೋಡಿದ್ರಲ್ಲ, ಅಕ್ಕಮ್ಮ ಬಂದ್ಲು, ಹಾಗೇನ ಸುಜಾತ ಎಲ್ಲರೂ ಬಂದರು. ಆಕಿಗೆ ಸುಜಾತ ಬರೋಕಿನ್ನ ಮುಂಚೆನ ಎಲ್ಲರೂ ಬಂದಾರ ನೋಡ್ರಿ. ಅರುಣಕ್ಕ, ಶ್ವೇತಾ, ಚಿಕ್ಕಮ್ಮ, ಭವಾನಿ, ನಮ್ಮ ಸಣ್ಣ ಅತ್ತಿಯವರು, ದೊಡ್ಡಮ್ಮ ಎಲ್ಲರೂ ಇದ್ದಾರೆ. ಸೊ ಎಲ್ಲರೂ ಕುತ್ಕೊಂಡು ಮತ್ತೆ ಯಾರ್ಯಾರಿಗೋ ನಾವು ಏನು ಮಾಡತ್ತೀವಿ, ವೇಟ್ ಮಾಡಾಕತ್ತೀವಿ ನೋಡ್ರಿ. ಎಲ್ಲರೂ ಕೂಡ ನಿಮ್ಗೆ ಹಾಯ್ ಹೇಳಕತ್ತಾರ ಸ್ನೇಹಿತರೆ. ನೀವು ಕೂಡ ನನ್ನ ಫ್ಯಾಮ್ಲಿಗೆ ಹಾಯ್ ಹೇಳ್ರಿ. ನನ್ನ ಫ್ಯಾಮ್ಲಿನ ತುಂಬ ಇಷ್ಟಪಟ್ಟ ಪಡ್ತೀರಿ. ಸೊ ಇದೇ ಪ್ರೀತಿ ಕೊನೆವರೆಗೂ ಇರಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಹಾಗೆ ಏನೈತಪ್ಪ ಮನೆ ಒಳಗೆ ಏನು ಫಂಕ್ಷನ್ ಅನ್ನೋದು ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಗೊತ್ತಾಗ್ತೈತಿ. ಈಗಂತೂ ತಯಾರಿ ನೋಡಿದ್ರೆ ನೀವು ಭರ್ಜರಿಯಾಗಿ ತಯಾರಿ ಇತ್ತು. ನಾವು ಅನ್ನ ಸಾಂಬಾರು ಅಷ್ಟೇ ಮಾಡಿರೋದು, ಯಾಕಂದರೆ ಉಳ್ದಂಥ ಅಡುಗೆ ಎಲ್ಲ ಬೇರೆದವ್ರು ತೊಗೊಂಡು ಬರ್ತಾರೆ. ಯಾರು ಅವ್ರು ಯಾಕೆ ತೊಗೊಂಡು ಬರ್ತಾರೆ ಅಷ್ಟೆಲ್ಲ ಅಡುಗೆನ, ಯಾರು ಬರ್ತಾ ಇದ್ದಾರೆ, ಮನೆ ಒಳಗೆ ಏನು ಫಂಕ್ಷನ್ ಐತಿ ನಿಮ್ಗೆ ಹೋಗ್ತಾ ಗೊತ್ತಾಗ್ತೈತಿ. ಅಂದರೆ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ಶೇರ್ ಮಾಡೋಕಿದ್ದೀನಿ. ಮತ್ತು ನೋಡಿರಿ, ನನ್ನ ಕಸನ್ ಬ್ರದರು ಬಂದ, ಸುಜಾತನ ಜೊತೆನ ಬಂದಿದ್ದ. ಅವ್ನ ಕಾಲ್ ಇತ್ತು, ಹೊರಗಡೆ ನಿಂತಿದ್ದ. ಸೊ ಮಾತಾಡಿ ನಂತರದಲ್ಲಿ ಬಂದ ನೋಡ್ರಿ. ಸೊ ಎಲ್ಲರೂ ಕೂಡ ರೆಡಿ ಆಗ್ಯಾರ ಈಗ. ಉಷಾನೂ ರೆಡಿ ಆಗ್ಯಾಳು, ಪೂಜಾನೂ ರೆಡಿ ಆಗ್ಯಾಳ, ನೋಡ್ತಾ ಇರ್ಬೋದು. ಮಗಳು ಕೂಡ ರೆಡಿಯಾಗಿ ಬಂದ್ಲು. ನಾನು ಡ್ರೆಸ್ಸಿಂಗ್ ಮಾಡ್ಕೊಳ್ತಾ ಇದ್ದೆ. ಇದನ್ನು ವಿಡಿಯೋನ ಕಾವೇರಿ ತಗೊಳ್ತಾ ಇದ್ಲು, ನಿಮ್ಮೆಲ್ಲರಿಗೆ ಶೇರ್ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು. ಸೊ ಈ ರೀತಿಯಾಗಿ ಒಂದು ಫಂಕ್ಷನ್ದ ತಯಾರಿ ನಮ್ಮ ಮನೆಯಲ್ಲಿ ನಡೆದಿತ್ತು ನೋಡ್ರಿ. ಸೊ ನಿಮ್ಮೆಲ್ಲರಿಗೂ ಕ್ಯೂರಿಯಾಸಿಟಿ ಇರ್ಬೋದು, ಏನು ಫಂಕ್ಷನ್ಪಾ, ಏನಿದು, ಏನು ಎತ್ತ ಅಂತೇಳಿ. ಸೊ ಮುಂದಿನ ಬ್ಲಾಗನ್ನು ಕೂಡ ತಪ್ಪದ ವಾಚ್ ಮಾಡಿರಿ, ಅವಾಗ ನಿಮಗೆ ಗೊತ್ತಾಗ್ತೈತಿ ಮನೆಯೊಳಗೆ ಏನು ಫಂಕ್ಷನ್ ಇತ್ತು, ಯಾರು ಬರೋರಿದ್ರು, ಮತ್ತು ಯಾರೆಲ್ಲ ಬುತ್ತಿ ತರೋರಿದ್ರು, ಬುತ್ತಿನ ಏನೆಲ್ಲ ತಂದರು, ಬುತ್ತಿ ಎದರ ಸಲುವಾಗಿ ತಂದರು, ಏನು ಕಾರ್ಯಕ್ರಮ, ಮತ್ತು ಕಾರ್ಯಕ್ರಮ ಹೆಂಗೆ ನಡೀತು ಎಲ್ಲನೂ ಕೂಡ ನೋಡಿರಿ ಅಂತ. ಆದರೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟು ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತೀನಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೆ ತಪ್ಪದ ಈಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಇದೇ ಥರದ ನನ್ನ ಫ್ಯಾಮ್ಲಿ, ಹೋಲ್ ಫ್ಯಾಮ್ಲಿದು ನೋಡ್ರಿ, ನಾವು ಎಲ್ಲ ಫ್ಯಾಮ್ಲಿಯವ್ರು ಸೇರಿದ್ರೆ ಬ್ಲಾಗ್ಸ್ ಅಂತೂ ಸೂಪರ್ ಡೂಪರ್ ಹಿಟ್ ಆಗಿರ್ತವೆ. ಸೊ ಹೀಗಾಗಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನೀವು ಕೂಡ ಎಲ್ಲ ವಿಡಿಯೋನ ನೋಡ್ಬೋದು ನೋಡ್ರಿ. ಇಲ್ಲಿ ಅಪ್ಪ ಮತ್ತು ದೊಡ್ಡಪ್ಪ ಕೂತಾರ, ನೋಡ್ತಾ ಇರ್ಬೋದು ನೀವು. ಅಣ್ಣ ತಮ್ಮ ಹೊರಗಡೆ ಕೂತ್ಕೊಂಡು ಅವರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ ಬರ್ತಾರೆ ಇವರು, ಯಾವಾಗ ಬರ್ತಾರೆ ಇವರು, ಎಷ್ಟೊತ್ತಾಯಿತು ಅಂಥೇಳಿ. ನಾವು ಕೂಡ ಹಾಗೇನ ಆಗಿತ್ತು ನೋಡ್ರಿ. ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ, ಸಾರಿ ಏನು ತೊಗೊಂಡು ಬಂದಿರಲಿಲ್ಲ, ಡ್ರೆಸ್ಸ ಇಟ್ಕೊಂಡು ಬಂದಿದ್ದೆ. ಹೊಸ ಕುರ್ತಿ ಇದು, ಸೊ ಅದನ್ನ ಹಾಕ್ಕೊಂಡಿದ್ದೀನಿ. ಸೊ ಹೀಗಾಗಿ ಎಲ್ಲರೂ ಕೂಡ ಭರ್ಜರಿಯಾಗಿ ರೆಡಿಯಾಗಿ ಹರಟೆ ಹೊಡಿತಾ ಇದ್ದೀವಿ.